ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ಈ ಅಸುರ ಏನು ಹೇಳಿದ್ದು, ಮತ್ತೆ ಏನು ಪ್ಲಾನ್ ಮಾಡಿದ್ದಾನೆ? ಇವನು ಯಾಕೆ ನನ್ನ ಬಾಳಿಗೆ ಬಂದ ರಾಯರೇ? ಈ ರಾಕ್ಷಸನಿಗೆ ಯಾವುದಾದ್ರೂ ಅಸುರ ಲೋಕದಲ್ಲಿ ಜಾಗ ಇರಿಸಬಾರ್ದಿತ್ತ ನೀವು? ಈಗ ಮನೆ ಹುಡ್ಕೋದು ಹೇಗೆ, ತಂಗಿನ ಕಾಲೇಜ್ ಫೀಸ್ ಕಟ್ಟೋದು ಹೇಗೆ, ಮನೆಗೆ ದುಡ್ಡು ಸೇರಿಸೋದು ಹೇಗೆ? ಒಂದು ತಿಂಗಳಿನ ಸಂಬಳ ಕೂಡ ಸಾಕಾಗೋದಿಲ್ಲ. ಕೆಲಸ ಕೊಟ್ಟವ್ರ ಬಳಿ ಆಶ್ರಯ ಕೇಳೋದು ಎಷ್ಟು ಮಟ್ಟಕ್ಕೆ ಸರಿ? ಶೈಲಜಾರವರೇನೋ ಒಳ್ಳೆ ಮನಸ್ಸಿಂದ ಇಲ್ಲಿರೋಕೆ ಜಾಗ ಕೊಟ್ಟಿದ್ದಾರೆ, ಆದರೆ ನಾವು ಇಲ್ಲೇ ಇದ್ದರೆ ಮರ್ಯಾದೆ ಇರೋದಿಲ್ಲ ಎಂದು ಆಲೋಚಿಸುತ್ತಾ ಬರುವಾಗ ಅವಳ ಕೀಪ್ಯಾಡ್ ಫೋನ್ ರಿಂಗ್ ಎನಿಸಿತ್ತು. ಯಾರಿದು ಹೊಸ ನಂಬರ್ ಎಂದು ಕರೆ ಸ್ವೀಕರಿಸಿ ಹಲೋ ಎಂದಾಗ, ನಾನು ಕಣ್ರಿ ಸಂತೋಷ್ ಎಂದು ಆ ಕಡೆಯಿಂದ ಕ್ಯಾಪ್ಟನ್ ಧ್ವನಿ ಕೇಳಿ, ನಿಮ್ಗೆ ಯಾರ್ರೀ ನನ್ನ ನಂಬರ್ ಕೊಟ್ಟಿದ್ದು, ನನಗ್ಯಾಕ್ರಿ ಫೋನ್ ಮಾಡಿದ್ದೀರಾ, ಇಡ್ರಿ ಫೋನ್ ಎಂದು ರೇಗಿದಳು. ಅವಳಿಗೆ ಈ ಅಸುರನಿಂದ ಉಕ್ಕಿರೋ ತಲೆ ಬಿಸಿ ಸಂತು ಮೇಲೆ ಗುಡುಗೋಕೆ ಕಾರಣವಾಗಿತ್ತು ಅನಿಸುತ್ತೆ. ಚಾರುಣ್ಯ ಅವರೇ, ಕೂಲ್ ಕೂಲಾಗ್ರಿ, ನಾನು ಎಷ್ಟು ಇಷ್ಟಪಟ್ಟು ಅಂದರೆ ಕಷ್ಟಪಟ್ಟು ನಿಮ್ಮ ನಂಬರ್ ಹುಡುಕ್ದೆ ಗೊತ್ತಾ? ನೀವು ಕೆಲಸ ಮಾಡ್ತಿದ್ದ ಹಳೆ ಹೋಟೆಲ್ ಬಳಿ ಹೋಗಿ ಅವ್ರ ಬಳಿ ನಂಬರ್ ಪಡೆದು ಕಾಲ್ ಮಾಡಿದ್ದೀನಿ ಎಂದಾಗ, ಸರಿ ಯಾಕೆ ಮಾಡಿದ್ರಿ ಎಂದು ಕೇಳಿದಳು. ಹಲ್ಲು ಬಿಟ್ಟವ ಮನಸ್ಸಲ್ಲಿ ನೀನಂದರೆ ಇಷ್ಟ ಅದಕ್ಕೆ ಮಾಡಿದೆ ಎಂದು ಹೇಳಿದ್ರು. ಅದೇ ಕಣ್ರಿ ನಿಮ್ಮ ಮನೆ ಬಗ್ಗೆ ವಿಚಾರಿಸೋಕೆ ಎಂದ. ಅದು ನೆಲಸಮವಾಗಿದೆ ಅಲ್ವಾ, ಮಳೆ ಬಂದು ಕೊಚ್ಕೊಂಡು ಹೋಗಿದೆ, ಈಗ ಅದು ವಾಪಸ್ ಬರಲ್ಲ ಎಂದು ಅವನಿಗೆ ಬುದ್ಧಿ ಹೇಳುತ್ತಾಳೆ ಚಾರು. ಅಯ್ಯೋ ಗೊತ್ತು ಕಣ್ರಿ, ನಾನು ಅದಕ್ಕೆಲ್ಲ ಕಾಲ್ ಮಾಡಿದ್ದು, ಹೋಗಿರೋ ಮನೆ ಮತ್ತೆ ಬರಲ್ಲ, ಬೇರೆ ಮನೆ ಹುಡುಕ್ಬೇಕು ಅಂತ ಎಚ್ಚರಿಸೋಕೆ ಎಂದಾಗ, ಹೌದು ಆದರೆ ಏನು ಮಾಡೋದು, ನನ್ನ ಬಳಿ ಅಡ್ವಾನ್ಸ್ ಕೊಡೋಕ್ಕೆ ಸಹ ಹಣ ಇಲ್ಲ ಎಂದು ಬೇಸರದಿಂದಲೇ ನುಡಿಯುತ್ತಾಳೆ. ನಾನು ಕೊಡ್ತೀನಿ ಅಂದರೆ ನೀವು ಒಪ್ಪಲ್ಲ, ಅದಕ್ಕೆ ನನ್ನ ಹತ್ರ ಒಂದೊಳ್ಳೆ ಉಪಾಯ ಇದೆ ಎನ್ನುವ ಸಂತು ಮಾತಿಗೆ, ಏನದು ಎಂದು ಅಸಡ್ಡೆಯಿಂದಲೇ ಕೇಳಿದಳು. ನೀವು ನಿಮ್ಮ ಮನೆಗೆ ಅಡ್ವಾನ್ಸ್ ಕೊಟ್ಟಿದ್ದೀರಾ ಅಲ್ವಾ, ಅದನ್ಯಾಕೆ ನೀವು ಲಕ್ಕಿಯಿಂದ ಹಿಂಪಡಿಬಾರ್ದು? ಅದು ನಿಮ್ಮ ದುಡ್ಡು, ನಿಮ್ಮ ಹಕ್ಕು, ಇದರಲ್ಲಿ ನೀವು ಸ್ವಾಭಿಮಾನ ತೋರಿಸುವಂಥದ್ದು ಏನೂ ಇಲ್ಲ. ನಿಮ್ಮ ದುಡಿಮೆಯಿಂದ ಬಂದಿರೋ ಹಣವನ್ನು ನೀವು ಪಡಿಬೇಕು, ಪಡೆದ್ರೆ ಮುಗೀತು, ಅದೇ ದುಡ್ಡಲ್ಲಿ ಮನೆ ತಗೋಬಹುದು, I mean ಮನೆ ಮಾಡ್ಕೋಬಹುದು ಎಂದು ಒಳ್ಳೆ ಉಪಾಯ ಕೊಡುತ್ತಾನೆ. ಹೌದಲ್ವಾ, ಮರ್ತೇ ಹೋಗಿದ್ದೆ, ಅದು ನಮ್ಮ ದುಡ್ಡೇ, ನಾವು 30,000 ಕೊಟ್ಟಿದ್ವಿ, ಅದು ಸಿಕ್ಕಿದ್ರೆ ಮನೆ ಮಾಡ್ಕೋಬಹುದು. ಈ ಹಸುರನ ಮೇಲಿನ ಕೋಪದಲ್ಲಿ ನಮ್ಮ ದುಡ್ಡನ್ನು ಸಹ ಮರ್ತ್ಬಿಟ್ಟಿದ್ದೆ, thanks Santosh ಅವರೇ ಎಂದು ನಗುತ್ತಾ ನುಡಿದವಳಿಗೆ, ಇರಲಿ ಬಿಡಿ, ಅವನಿಂದ ನೀವು ದೂರ ಇರಬೇಕು, ಅವನಿಂದ ನೀವು ದೂರ ಆದಷ್ಟು ನಿಮ್ಮಿಬ್ಬರು ಯುದ್ಧ ಕಡಿಮೆ ಆಗತ್ತೆ ಎಂದು ಜೋರಾಗಿ ನುಡಿದು, ನಿಮಗೆ ನಾನಾಗ ಹತ್ತಿರ ಆಗಬೇಕು, ಅದಕ್ಕೆ ಈ ಪುಟ್ಟ ಪುಟ್ಟ ಅವಕಾಶವನ್ನು ನಾನು ಬಿಡೋದಿಲ್ಲ. ನೀವೊಮ್ಮೆ ನನ್ನ ಕೈ ಹಿಡಿದ್ರೆ ಲಕ್ಕಿ ನಿಮ್ಮನ್ನು ದ್ವೇಷಿಸೋದಿಲ್ಲ, ಹಾಗೆ ನಿಮ್ಮ ಶೀತಲ ಸಮರಕ್ಕೆ ನಾನೊಬ್ಬನೇ ಔಷಧಿ ಎಂದು ಮನಸ್ಸಲ್ಲೇ ನುಡಿದು ನಗುತ್ತಾ, ಹೇಳಿ ಯಾವಾಗ ಅವನ ಬಳಿ ಮಾತಾಡ್ತೀರಾ ಎಂದು ಕೇಳಿದನು. ಈಗ ಅಸುರ ಹೊರಗಡೆ ಹೋಗಿದ್ದಾನೆ, ನಾನು ಅವನು ಬಂದಮೇಲೆ ಕೇಳಿ ಹೇಳ್ತೀನಿ ಎಂದವಳು ಮತ್ತೊಮ್ಮೆ thanks Santosh ಅವರೇ ಎಂದು ಕರೆ ಕಟ್ ಮಾಡುತ್ತಾಳೆ ಚಾರು. ಅವಳ ಜೊತೆ ಮಾತಾಡಿದ ಖುಷಿಯಲ್ಲಿ ಗಾಳಿಯಲ್ಲಿ ತೇಲಾಡ್ತಾನೆ ಸಂತೋಷ್. ಇತ್ತ ದಿಯಾ ಆಕಾಶ್ನ ಹುಡುಕಿ ಬರುವಾಗ ಎದುರಿಗೆ ಬರುವ ಆಕಾಶ್ ಮುಖ ನೋಡಿ ಹಾಯ್ ಆಕಾಶ್ ಎಂದಾಗ ಯಾರು ಎನ್ನುವಂತೆ ಅವಳನ್ನೊಮ್ಮೆ ನೋಡಿ ಹಾಯ್ ಯಾರು ಎಂದು ಕೇಳುತ್ತಾನೆ. ನಾನು ನಿಮ್ಮ ಕ್ಲಾಸ್ಮೇಟ್ ದಿಯಾ ಎಂದಾಗ ಹೌದಾ, ಸಾರಿ ನಾನು ಗಮನಿಸಿಲ್ಲ, ಏನಿಲ್ಲಿ ಎಂದು ಕೇಳಿದಾಗ ಅದು ಅದು ಆಕಾಶ್ ಎಂದು ರಾಗ ಎಳೆದವಳನ್ನು ನೋಡಿ it's okay ಹೇಳು ಎಂದು ನಗುತ್ತಾನೆ ಆಕಾಶ್. ಹರ್ಷಿತಾ ನಿಮ್ಮ ಜೊತೆ ಶಾರ್ಟ್ ಮೂವಿ ಮಾಡೋಕ್ಕೆ ನೀವು ಕೊಡಿಸಿದ ಕಾಸ್ಟ್ಯೂಮ್ಸ್ನ ನಂಗೆ ಕೊಟ್ಟಿದ್ಲು, ನಾನು ಅದನ್ನು ಉಳಿಸ್ಕೊಳ್ಳೋಕ್ಕೆ ಆಗಿಲ್ಲ ಎಂದಾಗ what you mean ಎಂದು ಸ್ವಲ್ಪ ಧ್ವನಿ ಏರಿಸುತ್ತಾನೆ ಆಕಾಶ್. ನಿಮ್ಮ ಅಣ್ಣ ಲಕ್ಕಿಯವರು ನಮ್ಮ ಮನೆ ಉಳಿಸಿದಾಗ ಅದನ್ನು ಜೋಪಾನ ಮಾಡ್ಕೊಳ್ಳೋಕ್ಕಾಗಲಿಲ್ಲ ಎಂದು ಮನೆ ಬಗ್ಗೆ ಯಾವಾಗ ಹೇಳಿದ್ಲೋ ಆಗ ಸ್ವಲ್ಪ ತಾಳ್ಮೆ ತಂದ್ಕೊಂಡು, ಅಂದರೆ ನೀನು ಚಾರು ತಂಗಿನಾ ಎಂದು ಜೋರಾಗಿ ಉತ್ಸಾಹದಿಂದ ಕೇಳುತ್ತಾನೆ. ಹೌದು, ನಾನು ಚಾರು ತಂಗಿ ಎಂದು ಖುಷಿಯಾಗಿ ಉತ್ತರಿಸಿದಾಗ, ಸಾರಿ ದಿಯಾ, ಅಣ್ಣನಿಗೆ ಕೋಪ ಹೆಚ್ಚು, ಅದಕ್ಕೆ ಈ ಥರ ಮಾಡಿದ್ದಾನೆ, ಅದಕ್ಕೆ ನೀನು ಏನು ಮಾಡೋಕ್ಕಾಗತ್ತೆ ಹೇಳು, ಹೋಗಲಿ ಬಿಡು, ಬಟ್ಟೆ ಹೋದರೆ ಏನಂತೆ, ನೀವು ಸೇಫ್ ಆಗಿದ್ದೀರಲ್ಲ ಎಂದು ಒಳ್ಳೆಯವನಂತೆ ನುಡಿದಾಗ, ಅಂಥ ಕ್ರೂರಿ ಅಣ್ಣನಿಗೆ ಎಂದು ಜೋರು ಮಾಡುವ ದಿಯಾ ಹಾಗೆ ಮಾತು ನಿಲ್ಲಿಸಿದಳು. ಎಲ್ಲರೂ ಅವನನ್ನು Bad Boy ಅಂತಾರೆ, ಪರವಾಗಿಲ್ಲ ಹೇಳು, ಅವನು ಕ್ರೂರಿ ಹೌದು ಎಂದು ತಾಳ್ಮೆಯಿಂದ ನುಡಿದ ಆಕಾಶ್ ಮಾತಿಗೆ, ಅಂಥ ಕ್ರೂರಿ ಅಣ್ಣನಿಗೆ ಇಷ್ಟು ಒಳ್ಳೆ ತಮ್ಮನ, ನೀವು ನನ್ನ ತುಂಬ ಬೈತೀರ ಅಂತ ಹೆದರಿದ್ದೆ, ನೀವು ತುಂಬ ಒಳ್ಳೆಯವರು, thanks Akash ಎಂದು ಕೈ ಮುಂದೆ ಮಾಡಿದಾಗ ಅವನು ಅವಳ ಕೈನೊಮ್ಮೆ ಅವಳನ್ನೊಮ್ಮೆ ನೋಡಿದಾಗ ಮುಜುಗರದಿಂದ ಕೈ ಹಿಂದೆ ಸರಿಸುವ ದಿಯಾ ಕೈಯನ್ನು ಗಟ್ಟಿಯಾಗಿ ಹಿಡಿದು ಕುಲುಕುತ್ತಾ it's okay it's okay ಎಂದು ನಗುತ್ತಾನೆ ಆಕಾಶ್. ದಿಯಾ ಹೆಚ್ಚು ಸಂತಸ ಪಡುತ್ತಾಳೆ. ಬ್ರೋ ಕಮ್ let's go ಎಂದು ಭುವನ್ ಬಂದಾಗ, ಇವನು ನನ್ನ ಸ್ಕೂಲ್ಮೇಟ್ ಭುವನ್ ಅಂತ, ಕ್ಲೋಸ್ ಫ್ರೆಂಡ್ ಎಂದು ಪರಿಚಯ ಮಾಡಿಸಿದಾಗ ಅವನು ಕೈ ಕೊಡಲು ಬಂದರೆ ದಿಯಾ ಕೈ ಮುಗಿಯುತ್ತಾಳೆ. ಆಗ ಉರಿದು ಬೀಳುತ್ತಾನೆ ಭುವನ್. ಯಾರೋ ಈ ಕೊಬ್ಬಿನ ಹೊಸ ಚಿಟ್ಟೆ ಎಂದು ಪಿಸುಗುಡಲು ಸುಮ್ಮನಿರೋ ಎಂದು ಅವನ ಜೊತೆ ಹೋಗುತ್ತಾನೆ ಆಕಾಶ್. ಅವನೋದ ಮೇಲೆ ಅವನ ಜೊತೆ ಕೈ ಕುಲುಕಿ ಮಾತಾಡಿದ್ದಕ್ಕೆ ಆ ಕೈ ನೋಡ್ತಾ ನುಲಿಯುತ್ತಾ ಖುಷಿಯಾಗಿ ಔಟ್ ಹೌಸ್ಗೆ ಬಂದು ತನ್ನ ರೂಮಿನ ಬೆಡ್ ಮೇಲೆ ಮಲಗಿ ಉಲ್ಲಾಡುತ್ತಾ ನಾಚುತ್ತಾಳೆ ದಿಯಾ. ಆದರೆ ಮುಂಬರುವ ಶಕುನಕ್ಕೆ ಹೊಣೆ ಯಾರು ಎನ್ನುವುದು ಗೊತ್ತಿಲ್ಲ ಅವಳಿಗೆ. ಭುವನ್ ಜೊತೆ ತನ್ನ ಶಾರ್ಟ್ ಮೂವಿಗೆ ಆಡಿಷನ್ ನಡೆಸಲು ಕಾಲೇಜಿಗೆ ಬಂದ ಆಕಾಶ್ಗೆ ಯಾವ ಹುಡುಗಿರು ಆ ಪಾತ್ರಕ್ಕೆ ಸರಿ ಎನಿಸೋದಿಲ್ಲ, ಆ ಗ್ಲ್ಯಾಮರ್ ನಿಮ್ಯಾರಿಗೂ ಇಲ್ಲ ಎನ್ನುವಂತೆ ಮುಖವಿಟ್ಟಾಗ, ಏನು ಬ್ರೋ ನಿಂಗೆ ಆ ಚಾರು ಜೊತೆ ಶಾರ್ಟ್ ಮೂವಿ ಡೀಲ್ ಮಾಡೋಕ್ಕೆ ಕಷ್ಟವಾಗ್ತಿದ್ಯಾ, ಆ ಬ್ಯೂಟಿನ ಮನೇಲಿಟ್ಕೊಂಡು ಇಲ್ಲಿ ಸಿಗೋ ಸೈಡ್ ಆರ್ಟಿಸ್ಟ್ನ ನೋಡ್ತಿದ್ಯಲ್ಲ ಎನ್ನುವ ಭುವನ್ ಮಾತಿಗೆ ಅವಳ ಹತ್ರ ಮಾತಾಡೋಣ ಅಂತ ಹೋಗಿದ್ದೆ, ಆ ಲಕ್ಕಿ ಬಂದು ವಾರ್ನ್ ಮಾಡಿ ಅವಳಿಂದ ದೂರ ಇರು ಅಂದ ಎಂದು ಕೈ ನೋಡಿಕೊಂಡು ನುಡಿದಾಗ, ಅದೇ ನಮ್ಮ ಬೀಬಿ ಮಾಡಿರೋ ವಾರ್ನ್ ನೆನೆದು ನುಡಿದಾಗ, ಅವನಿಗೇನು ಪ್ರಾಬ್ಲಮ್ ಅಂತೆ, ಒಂದು ಕೆಲಸ ಮಾಡು, ಅವಳು ಒಂಟಿಯಾಗಿರೋ ಟೈಮ್ ನೋಡಿ ಕೇಳು, ದುಡ್ಡು ತೋರಿಸು, ಏನು ಬೇಕಾದರೂ ಮಾಡ್ತಾಳೆ ಎಂದು ನಕ್ಕ ಭುವನ್ ಮಾತಿಗೆ, ಆದರೆ ಅವಳು ಅಷ್ಟು ಬೇಗ ಸಿಗುವ ಮಾಮೂಲಿ ಚಿಟ್ಟೆ ಅಲ್ಲ ಅನಿಸುತ್ತೆ ಕಣೋ, ಅವಳನ್ನು ಹಿಡಿಬೇಕಂದ್ರೆ ಇನ್ನೊಂದು ಚಿಟ್ಟೆನ ಮೊದಲು ಬುಟ್ಟಿಗೆ ಹಾಕೋಬೇಕು ಎಂದು ದಿಯಾ ಮುಖ ನೆನೆದರೆ, ಮಗ ಚಾರು ದಿಯಾ ಹೇಗಿದ್ರು ಅಕ್ಕ ತಂಗಿ ಅಲ್ವಾ, ನೀನು ಯಾಕೆ ದಿಯಾನ್ ಬಳಸ್ಕೊಂಡು ಚಾರುನ ನಮ್ಮ ಶಾರ್ಟ್ ಮೂವಿಯಲ್ಲಿ ಮಾಡೋ ಹಾಗೆ ಮಾಡಬಾರ್ದು ಎನ್ನುವ ಭುವನ್ ಮಾತಿಗೆ, ಮೊದಲು ಅಕ್ಕನ ಬಳಿ ಹೋಗಿ ಮಾತಾಡಬೇಕು ಕಣೋ, ಅವಳು ಒಪ್ಪದೇ ಇದ್ದರೆ ಮಾತ್ರ ತಂಗಿ ಚಿಟ್ಟನ ಯೂಸ್ ಮಾಡ್ಕೋಬೇಕು ಎಂದು ಸಿಗರೆಟ್ ಸೇದುತ್ತಾ ಹೊಗೆ ಹೊರಗೆ ಬಿಟ್ಟು, ಇವತ್ತು ನಾಳೆಯಲ್ಲಿ ಚಾರು ಚಿಟ್ಟೆ ಜೊತೆ ಮಾತಾಡ್ತೀನಿ ಎಂದು ನಗುತ್ತಾನೆ ಆಕಾಶ್. ರಾತ್ರಿ ಲಕ್ಕಿ ಬಳಿ ದುಡ್ಡಿನ ಬಗ್ಗೆ ಮಾತಾಡೋಕ್ಕೆ ಕಾದಿದ್ದು ಅವನ ಕಾರ್ ಬರುವ ಸದ್ದು ಕೇಳಿ ಬರುವ ಚಾರು ಕಣ್ಣಿಗೆ ಲಕ್ಕಿ ಕಾಣಲು, ಅಬ್ಬಾ ಬಂದ, ಊಟ ಮುಗಿಸ್ಕೊಳ್ಳಿ ಮಾತಾಡೋಣ ಎಂದು ಕಾದಿದ್ದು ಅವನು ಊಟ ಮುಗಿಸಿ ಫ್ರೀಯಾದ ಮೇಲೆ ಟೆರೆಸ್ ಮೇಲೆ ನಿಂತು ಲೈಟಾಗಿ ಡ್ರಿಂಕ್ಸ್ ಮಾಡುತ್ತಿದ್ದವನ ಹುಡುಕಿಕೊಂಡು ಬರುವ ಚಾರು ಆತ ಡ್ರಿಂಕ್ಸ್ ಮಾಡ್ತಿದ್ದನ್ನು ನೋಡಿ ಇನ್ನೇನು ಹೋಗಬೇಕು, ಮಿಸ್ ಪ್ರಬಲೆ ಡ್ರಿಂಕ್ಸ್ ಮಾಡಿದ್ರೂ ಟೈಟ್ ಆಗಲ್ಲ ಬೇಬಿ, ಬಾ ಪಾಠ ಮಾಡು ಎಂದು ತೊದಲುವಿಕೆ ಇಲ್ಲದೆ ನುಡಿದವನ ಮಾತಿಗೆ, ಓ ಈ ಪಾಟಿ ನಂಬಿಕೆ ಇದೆಯಾ ನಿನ್ನ ಮೇಲೆ ನಿನಗೆ ಎಂದು ಅವನತ್ತ ನಡೆದು ಬರುವಾಗ, ಅಭ್ಯಾಸ ಆಗೋಗಿದೆ, ಏನು ಮಾಡೋಣ ಪ್ರಬಲೆ ಎಂದು ಅವಳ ಮುಂದೆ ಗ್ಲಾಸ್ ಹಿಡಿದು, ನೀನು ಟ್ರೈ ಮಾಡು, ಇಬ್ಬರು ಸೇರಿ ಚಿಯರ್ಸ್ ಮಾಡೋಣ ಎಂದಾಗ, ಅಷ್ಟು ಕೀಳ್ಮಟ್ಟಕ್ಕೆ ಆಲೋಚಿಸಬೇಡ, ನಿನ್ನ ಜೊತೆ ಕಾಫಿ ಕುಡ್ದಿದ್ದೇ ಹೆಚ್ಚು, ಇನ್ನು ಮುಂದೆ ನೀರು ಕೂಡ ಕುಡಿಯಲ್ಲ ನಾನು, ನಿನ್ನಂಬಿ ಎಣ್ಣೆ ಕುಡಿಯೋದಾ, ಖಂಡಿತ ದೂರದ ಮಾತು ಎಂದು ಮುಖ ಪಕ್ಕಕ್ಕೆ ತಿರುಗಿಸಲು <laughs> ಎಂದು ಜೋರಾಗಿ ನಗುವ ಅಸುರ, ಮಿಸ್ ಪ್ರಬಲೆ ನಾನು ಹೇಳೋದೆಲ್ಲ ಮಾಡ್ತೀನಿ, ಮತ್ತು ಮಾಡೋದನ್ನೇ ಹೇಳ್ತೀನಿ, ಅದನ್ನು ನಿನಗೆ ಅರ್ಥವಾಗಿಲ್ವಾ? ಲಕ್ಕಿ ಕೊಡೋ ಟೈಮ್ ಆ್ಯಂಡ್ ಡೇಟ್ ನೋಟ್ ಮಾಡ್ಕೊಳ್ಳೋದು ಕಲಿ. ನಾನು ಪಕ್ಕ ಟೈಮ್ ಸೆನ್ಸ್ ಇರುವ ಬಿಸ್ನೆಸ್ ಮ್ಯಾನ್, ಅದರಲ್ಲೂ ಬರೀ ಪ್ರಾಫಿಟ್ ನೋಡಿನೇ ಅಭ್ಯಾಸ, ಲಾಸ್ ಅಂತ ಯಾವುದೂ ಆಗಿಲ್ಲ, ಆಗೋದು ಇಲ್ಲ ಎನ್ನುತ್ತಾ ಅವಳ ಹತ್ತಿರ ಬರುವ ಲಕ್ಕಿನ ನೋಡಿ, ನಿನಗೆ ಚೂರು ಪಾರು ಸಭ್ಯತೆ ಇದ್ದರೆ ದೂರ ನಿಂತು ಮಾತಾಡು, ಆ ಕೊಳಕು ಎಣ್ಣೆ ಹಾಕೊಂಡು ನನ್ನ ಹತ್ರ ಬರಬೇಡ, ಕಪ್ಪು ವಾಸನೆ ಎಂದಾಗ, ಏನು ಮಾಡೋದು ಮಿಸ್, ಕುಡುಕರ ಕಷ್ಟಗಳು 111, ಇದರಲ್ಲಿ ನಿನ್ನಂಥ ಪ್ರಬಲ ಚಿಂತೆ ಬೇರೆ ಮತ್ತೊಂದು. ಕಾಸ್ಟ್ಲಿ ಬಾಟಲ್ ಹೊಡೆದ್ರೂ ಸ್ಮೆಲ್ ಮಾತ್ರ ಬರದೇ ಇರಲ್ಲ, ಕರ್ಮ. ಅದರಲ್ಲೂ ನಿನ್ನಂಥ ಹುಡುಗಿಯರ ಮೂಗಿಗೆ ಬೇಗ ಕಾಣುತ್ತೆ ಎಂದು ಬೇಕೆಂದೇ ಅವಳ ಮೊಗದ ಬಳಿ ಬಾಗಲು ದೂರ ತಳ್ಳುವ ಚಾರು, ನನಗೆ ನಿನ್ನ ಹತ್ರ ಮಾತಾಡಬೇಕು ಅಂದರೆ ರಕ್ತ ಕುದಿಯುತ್ತೆ ಎಂದು ಮೂಗು ಮುರಿದವಳ ಬಳಿ ಬಂದು, ಮತ್ತ್ಯಾಕೆ ಬಂದೆ? ಬಾ ಅಂತ ನಾನೇನಾದರೂ ಪೇಮೆಂಟ್ ಮಾಡಿದ್ನಾ ಅಥವಾ ಬುಕ್ ಮಾಡಿದ್ನಾ ಎಂದಾಗ ಸಿಟ್ಟಾಗುವ ಚಾರು, ನಾಲ್ಗೆ ಹಿಡಿತದಲ್ಲಿರಲಿ, ಇಲ್ಲ ಮತ್ತೆ ಕಪಾಳ ಮೋಕ್ಷ ಮಾಡಬೇಕಾಗತ್ತೆ ಎಂದು ಉರಿನೋಟ ಬೀರಲು ಅವಳ ಕೈ ಹಿಡಿದು ತನ್ನ ಕೆನ್ನೆಗೆ ಒಂದೆರಡು ಬಾರಿ ತಾನೇ ಮೆತ್ತಗೆ ಬಡಿದುಕೊಂಡು, ಬಾರ್ಸು ಬಾರ್ಸು, ನೀನೆಷ್ಟು ಬಾರಿ ನನ್ನ ಕೇಳಿಸ್ತೀಯೋ ಅಷ್ಟು ಕೆಟ್ಟವನಾಗುವ ಈ ಬೀಬಿ ಎಂದು ಬೆದರಿಕೆ ಹಾಕಿದ. ನಿಂಗೆ ಈ ಗಾದೆ ಗೊತ್ತಿಲ್ಲ ಅನ್ಸುತ್ತೆ, ಹೇಳ್ತೀನಿ ಕೇಳು. ನಾಯಿ ಬೊಗಳಿದ್ರೆ ದೇವಲೋಕ ಹಾಳಾಗೋದಿಲ್ಲ. ನೀನು ಏನೇ ಮಾಡಿದ್ರೂ ನನ್ನ ಪ್ರಶಾಂತತೆ ತುಂಬಿರುವ ಆತ್ಮವಿಶ್ವಾಸ ಕಡಿಮೆ ಆಗಲ್ಲ ಎಂದು ದೃಢವಾಗಿ ನುಡಿದ ಚಾರು ಮಾತಿಗೆ ಕೋಪಗೊಂಡು ಕೈಯಲ್ಲಿದ್ದ ಬಾಟಲ್ ಬಿಸಾಡಿ, ಆ ಪ್ರಶಾಂತತೆ ನಾನು ಕೆಡಿಸ್ತೀನಿ ಎಂದು ನಗುತ್ತಾ ಓಲಾಡಿದ್ದ. ನಶೆ ಏರಿದೆ ಅನಿಸುತ್ತೆ. ಸುಮ್ಮನೆ ಸುಮ್ಮನೆ ರಾತ್ರಿ ಕೂಡ ನಿನ್ನ ಜೊತೆ ಜಗಳ ಆಡೋಕ್ಕೆ ಇಷ್ಟವಿಲ್ಲ ನನಗೆ. ನಾನು ಬಂದಿರೋ ವಿಚಾರ ಹೇಳ್ತೀನಿ ಕೇಳು ಎಂದು ಚಾರು ಕಡೆ ನೋಡಿ ಕಿವಿಯನ್ನು ಅವಳ ಮುಂದೆ ತೋರಿಸಿ, ಎಸ್ ಎಸ್ ಪ್ರಬಲೆ ಎಂದಾಗ, ಇವನಿಗೆ ನಶೆ ಏರ್ತಿದೆ, ಇಲ್ಲಿರೋದು ಸರಿ ಕಾಣಲ್ಲ, ನಾಳೆ ಬೆಳಿಗ್ಗೆ ಮಾತಾಡೋಣ ಎಂದು ಬಾಗಿಲತ್ತ ಹೋಗುವವಳ ಕೈ ಹಿಡಿದು ಎಳೆದುಕೊಂಡು ತನ್ನ ಸನಿಹಕ್ಕೆ ನಿಲ್ಲಿಸಿಕೊಳ್ಳಲು ಗಾಬರಿಯಾಗಿ ಕಣ್ಣು ಬಿಡುವ ಹುಡುಗಿ, ಬಿಡು ಲಕ್ಕಿ, ಸುಮ್ಮನೆ ಬಿಡು ಎಂದು ಜೋರು ಮಾಡುತ್ತಾಳೆ. ಅವಳ ಮಾತು ಲೆಕ್ಕಿಸದೆ ಅವಳ ಕೂದಲಿನ ಸುವಾಸನೆಗೆ ಸೋತಂತೆ ಸುವಾಸನೆ ಸವಿಯೋ ಲಕ್ಕಿ, ಹುಲಿಯ ಅಡ್ಡಕ್ಕೆ ಬರುವ ಮುನ್ನ ಆಲೋಚಿಸಬೇಕಿತ್ತು ಏ ಜಿಂಕೆ, ಅಲ್ಲ ಅಲ್ಲ ಮಾಯಾ ಜಿಂಕೆ ಎಂದು ಅವನ ಒಂದು ಬೆರಳಲ್ಲಿ ಅವಳ ಕೆನ್ನೆ ಸವರಲು ಅವನ ಸ್ಪರ್ಶಕ್ಕೆ ಅಸಹ್ಯ ಪಡುತ್ತಾ ದೂರ ಹೋಗಲು ಯತ್ನಿಸುತ್ತಾ, ಬಿಡು ಅಸುರ, ನಿಂಗೆ ನೆಟ್ಟಗಿದ್ದಾಗಲೇ ಬುದ್ಧಿ ನೆಟ್ಟಗಿರಲ್ಲ, ಈ ಥರ ಕುಡ್ದಾಗ ನೆಟ್ಟಗಿರುತ್ತಾ? ಕುಡ್ದಿದ್ಯಾ ಅಂತ ಗೊತ್ತಿದ್ರೂ ಬಂದಿದ್ದು ನಂದೇ ತಪ್ಪು, ಬಿಡು ನನ್ನ ಎಂದು ಅವನ ಎದೆಗೆ ತನ್ನ ಕೈಯಿಂದ ತಳ್ಳುವಾಗ ಅವಳ ನಡುವಿನ ಸುತ್ತ ಇನ್ನೊಂದು ಕೈ ಹಾಕುವ ಬೀಬಿ ಕೆನ್ನೆ ಮೇಲಿದ್ದ ಬೆರಳನ್ನು ಹಾಗೆ ಗಲ್ಲದ ಬಳಿ ತಂದು ನಿಲ್ಲಿಸಿ, ಇದು ಇದು ಎಂದು ನಕ್ಕಾಗ, ಇದ್ಯಾವ ದೇಶದ ಅಸುರಾನೋ, ಯಾವಾಗಲೂ ಚುಕ್ಕೆ ಮೇಲೆ ಕಣ್ಣು ಎಂದು ಗೊಣಗುತ್ತಾ ಅವನ ಹಿಡಿತಕ್ಕೆ ಒದ್ದಾಡಿದಾಗ, ನಿನ್ನ ಮುಖಕ್ಕೆ ಹೇಳಿ ಮಾಡಿಸಿದಂತೆ ಇದೆ ಪ್ರಬಲೆ ಎಂದು ನಗುತ್ತಾನೆ. ಅದೇನು ಗೋಳ್ ನಿಂದು? ನಿನ್ನ ಹಳೆ ಲವರ್ ಯಾರಾದರೂ ಇದೇ ಥರ ಮಚ್ಚೆ ಇಟ್ಕೊಂಡಿದ್ರಾ? ಅಥವಾ ಅವರಿಗೂ ಇದೇ ಥರ ಕಪ್ಪು ಚುಕ್ಕೆ ಇತ್ತಾ? ಅಥವಾ ನಿನ್ನಿಂದ ಅವ್ರ ಹೆಸರಿಗೆ ಕಪ್ಪು ಚುಕ್ಕೆ ಬಂತಾ ಎಂದು ಕೇಳಿದವಳಿಗೆ, ಹಳೆ ಲವರ್ ಅಲ್ಲ ಎಂದು ತಲೆ ಅಡ್ಡಡ್ಡ ಆಡಿಸಿ ಅವಳ ನಡುವಿನ ಮೇಲೆ ಹಿಡಿತ ಹೆಚ್ಚಿಸಿ, ಅದೆಲ್ಲ ಲಕ್ಕಿ, ನಿಂಗ್ಯಾಕೆ ಹೇಳಬೇಕು, ನೀ ನನ್ನ ದುಶ್ಮನ್.
ವೈರಿ ಎಂದು ಆ ಚುಕ್ಕಿಯ ಮೇಲೆ ಕೈಯಾಡಿಸುತ್ತಾ ಕಣ್ಣು ಮುಚ್ಚಿ ಏನನ್ನೋ ನೆನೆದನು. ಹಾಗೆ ಅವನ ನೋಡುತ್ತಾ, ನಾನು ನಾಳೆ ಮಾತಾಡ್ಸ್ತೀನಿ ಬಿಡು ನನ್ನ ಎಂದು ಒದ್ದಾಡುವ ಇವಳ ಧ್ವನಿಗೆ ಕಣ್ಣು ಬಿಟ್ಟವ, ಯಾಕೆ ನೀನು ಹೀಗೆ ಮಾಡಿದ್ದು? ನೀನು ನಂಗೆ ಯಾಕೆ ಈ ಥರ ಮಾಡಿದ್ದು? ನಿಂಗೆ ನನ್ನ ಬಗ್ಗೆ ಗೊತ್ತಿಲ್ಲ ಅಂದರೆ ತಿಳ್ಕೋಬೇಕು ಅಲ್ವಾ? ನೀನು ನನ್ನ ಎನ್ನುವ ಅವನ ಕೆನ್ನೆ ತೋರಿಸಲು, ಈ ಹಸುರ ನಾನು ಇವನ ಕೆನ್ನೆಗೆ ಹೊಡೆದ ಬಗ್ಗೆ ಮಾತಾಡ್ತಾ ಇರಬೇಕು, ನಾನು ತಪ್ಪು ತಿಳಿದು ಮಾಡಿದ ತಪ್ಪಿಗೆ ಈ ರೀತಿ ಹೇಳ್ತಿರ್ಬೇಕು ಎಂದು ಆಲೋಚಿಸುತ್ತಾಳೆ ಚಾರು. ಅವಳು ಆಲೋಚಿಸುವಾಗ ತನ್ನ ಹಿಡಿತ ಬಿಟ್ಟವ I really love you ಎನ್ನಲು ಅಚ್ಚರಿಯಾದಳು. ನೋಡು ಏನು ದುರ್ಬುದ್ಧಿ ನಿಂದು ಎಂದು ಮಾತು ಶುರು ಮಾಡುವ ಮುನ್ನವೇ I hate you ಎಂದು ಆಕಾಶ ನೋಡುತ್ತಾ ನಕ್ಕವನ ತನ್ನ ಮೇಲಿನ ಹಿಡಿತ ಮೀರಿ ಅದಾಗಲೇ ಬಿದ್ದಿದ್ದ ಬಾಟಲ್ನ ಗಾಜಿನ ಚೂರುಗಳ ಮೇಲೆ ಎಡವಲು, ಹೇ ಅಸುರ ನಿಧಾನ ಎಂದವಳು ಅದಾಗಲೇ ಅವನಿಗೆ ತನ್ನ ಹೆಗಲು ಕೊಟ್ಟು ಕಾಪಾಡುತ್ತಾಳೆ ಚಾರು. ನೋಡು, ಕುಡಿದ್ರೂ ಸ್ಟಡಿಯಾಗಿರ್ತೀನಿ ಅಂದೆ, ಈಗೇನಾಯಿತು? ನಿನ್ನ ಪಾದದ ಮೇಲೆ ನಿಲ್ಲೋಕ್ಕಾಗ್ತಿಲ್ಲ ನಿಂಗೆ ಎಂದು ಅವನ ಕೈಯನ್ನು ಅವಳ ಕೊರಳ ಸುತ್ತ ಹಾಕ್ಕೊಂಡು ಅವನಿಗೆ ತನ್ನ ಹೆಗಲನ್ನು ಕೊಟ್ಟು ರೂಮಿಗೆ ಕರೆದುಕೊಂಡು ಬಂದವಳು ಬೆಡ್ ಮೇಲೆ ತಳ್ಳಲು, ಪ್ರಬಲೆ ನೀನು ಒಳ್ಳೆಯವಳೆ ಕಣೆ, ಆದರೆ ಒಳ್ಳೆಯವರು ಈ ಬ್ಯಾಡ್ ಬಾಯ್ಗೆ ಹಿಡಿಸಲ್ಲ ಎಂದು ಬೆಡ್ ಮೇಲೆ ಬಿದ್ದವನ ನುಡಿಗೆ, ನಾನು ನಿನ್ನಂಥವರಿಗೆ ಒಳ್ಳೆಯವಳಲ್ಲ ಕಣೋ, ಕೆಟ್ಟವಳು, bad girl, very very bad girl ಎಂದು ಉತ್ತರಿಸಿದಾಗ ನಿದ್ದೆಯಲ್ಲೂ ಕೋತಿ ಚೇಷ್ಟೆ ಮಾಡುವ ಬೀವಿ ತಟ್ಟನೆ ಅವಳ ಕೈ ಹಿಡಿದು ತನ್ನ ಮೇಲೆ ಎಳೆದುಕೊಂಡನು. ಕುಡುಕರು ಸತ್ಯ ಹೇಳ್ತಾರೆ ಅನ್ನೋಕ್ಕೆ ನೀನೇ ಸಾಕ್ಷಿ. ಈ ಸಮಯದಲ್ಲೂ ನಿನ್ನ ಕೋತಿ ನರಿ ಬುದ್ಧಿ ಬಿಡಲ್ಲ ನೀನು, ನಾಚಿಕೆ ಆಗಬೇಕು ನಿಂಗೆ, ಬಿಡು ನನ್ನ ಅಸುರ ಎಂದು ಕೈ ಬಿಡಿಸಿಕೊಳ್ಳುವಾಗ, ಬಿಡಲ್ಲ ಕಣೆ ನಿನ್ನ ಲಕ್ಕಿ, ಖಂಡಿತ ಬಿಡಲ್ಲ. ನನ್ನ ಕೆನ್ನೆ ಕೊಡೋ ತಪ್ಪಿಗೆ ನೀನು ಪಪ್ಪಿ ಕೊಡುವಂತೆ ಮಾಡಿಲ್ಲ ಅಂದರೆ ನಾನು ಬೇಬಿನೇ ಅಲ್ಲ ಎಂದು ಅಲ್ಲೂ ಅವಳನ್ನು ಕೆರಳಿಸಲು, ಅದು ನಿನ್ನ ಕೈಯಲ್ಲಿ ಆಗಲ್ಲ ಕಣೋ ಅಸುರ, ನೀನು ಈ ಪ್ರಬಲೆಯನ್ನು ಏನೋ ಅಂದ್ಕೊಂಡಿದ್ಯಾ, ಏನಾದರೂ ಅನ್ಕೋ, ಆದರೆ ನಾನಿನ್ನೇನು ಅನ್ನೋದು ನಿಂಗೆ ಗೊತ್ತಿಲ್ಲ, ಮುಂದೆ ಗೊತ್ತಾಗುತ್ತೆ, ಸದ್ಯಕ್ಕೆ ಬಿತ್ಕೋ ಎಂದು ಮೇಲೆದ್ದವಳು ಇನ್ನೇನು ಹೋಗಬೇಕು, ಪ್ರಬಲೆ AC on ಮಾಡು ಎಂದಾಗ, ಈ ಹೈ ಕ್ಲಾಸ್ ಶೋಕಿಗೇನು ಕಮ್ಮಿ ಇಲ್ಲ ಎಂದು ಬೈದರೂ AC ಹಾಕುತ್ತಾಳೆ. ಇನ್ನೇನು ಅವಳು ಹೋಗಬೇಕು, ಮಿಸ್ ಪ್ಲೀಸ್ ಬೆಡ್ಶೀಟ್ ಹೊತ್ತಿ ಹೋಗು ಚಳಿ ಎನ್ನುವವನ ಮೇಲೆ ಸಿಟ್ಟಿದ್ದರೂ ಮುಖದ ಮೇಲೆ ಬೆಡ್ಶೀಟ್ ಬಿಸಾಕಿ, ಈ ಖುಷಿಗೆ AC ಹಾಕೋ ಎಂದು ಹೋಗುತ್ತಾಳೆ ಚಾರು.
ಲೈಕ್, ಶೇರ್, ಕಮೆಂಟ್ ಮಾಡೋದು ಮರೆಯದಿರಿ.